ನೋಡಿ, ಇಲ್ಲಿ ಒಂದು ಸಾಮಾನ್ಯ ಒಂದು ಲೋಡ್ ಅಟ್ಟು ಮೀನು ಬಿದ್ದದೆ. ಇದು ತುಂಬುತ್ತಾವ್ರೆ, ಒಂದು ಲೋಡ್ ಅಪ್ಪಟ್ಟು ತುಂಬಾರೆ. ನೋಡಿ, ತೋರಿಸ್ತೀನಿ, ಹತ್ರದಿಂದ ತೋರಿಸ್ತೀನಿ ನೋಡಿ. ನೋಡಿ, ಇಲ್ಲಿ ತುಂಬುತ್ತಾ ಅವ್ರೆ ಮೀನು. ನೋಡಿ ನೋಡಿ ಮೀನು ನೋಡಿ. ನಮ್ಮೂರಿನ ಕೊನೆಯ ಸಮುದ್ರ ತೀರ ಮಡಿಕೇರಿಯಲ್ಲಿ ಒಂದು ಬಲೆಯನ್ನ ಬಿಟ್ಟಿದ್ದಾರೆ. ಅಲ್ಲಿ ಒಳ್ಳೆ ಮೀನ್ ಬಿದ್ದಿದೆ, ತೋರಿಸ್ತೀನಿ ಯಾವ್ಯಾವ ಮೀನ್ ಬಿದ್ದಿದೆ ಅಂತ. ಅದು ಅವ್ರು ಇದು ಮಾಡ್ರಲ್ಲ, ಬಲೆ ಹತ್ರ ಹೋಗ್ಬೇಕು.
ತಗೊಂಡೋಗೋ ನೋಡಿದೆ.
ನೋಡಿ, ಬಲೆ ಹತ್ರ ಒಳ್ಳೆ ಮಿಕ್ಸ್ ಮೀನ್ ಬಿದ್ದಿತ್ತು, ತೋರಿಸ್ತೀನಿ
ನನ್ನ ಮಗನೇ ಅವ ಅವನ ಮಗ ತುಂಬ್ಕೊ ಹೋದಿ ಕಂಡ್ರೆ.
ನೋಡಿ. ಸಖತ್ ಮೀನ್ ಬಿದ್ದದ ಇಲ್ಲಿ ನೋಡಿ.
ಬಾರಿ ನೋಡಕ್ ಬಂದಲ್ಲ, ಕೆಲ್ಸ ಬಂದಲ್ಲ ಅದು.
ನೋಡಿ, ಫುಲ್ಲು ಮೀನ್ ಬಿದ್ದದ, ಒಳ್ಳೆ ಮೀನ್ ಬಿದ್ದದ ಮಾತ್ರ. ಎಲ್ಲ ಮಿಕ್ಸ್ ಮೀನ್. ನೋಡಿ, ಖರ್ಚು ಮೀನ್ ಬಿದ್ದದ ಇವತ್ತು. Game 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 game. ನೋಡಿ, ಹಿಂಡಿ ತುಂಬ್ಕೊಂಡು ಒದ್ಕಂತವ್ರೆ ಪಾಪ, ತೊಳ್ಕೊಂಬ ಆಗುದಿಲ್ಲ ಅಂತ. ನೋಡಿ ನೋಡಿ, ಹಾ ನೋಡಿ ತೊಳಿತಾವ್ರೆ. ಎಲ್ಲ ಮಿಕ್ಸ್ ಮೀನ್. ಒಂದು ಸೆಕೆಂಡ್, ಸ್ಲೋ it slow it. ಇಲ್ಲಿ ನೋಡಿ, ಇದೆಲ್ಲ ಈ ತರ ಮಿಕ್ಸ್ ಮೀನ್ ನೋಡಿ. ಎಸಿಡಿ, ಅಂಬರ್ಕಿ, ವೈಂತ್ಲಿ ಇಂಥದ್ದೆಲ್ಲ ಅದಿದ್ರಲ್ಲಿ ನೋಡಿ. ನೋಡಿ, ಈ ತರ ಎಲ್ಲ ತೊಳ್ಕೊಂಡೋಗಿ ಮೇಲೆ ಹಾಕೋದು. ಇವತ್ತು ಇಲ್ಲಿ ಬಲಿಯಾಗ ಮಾತ್ರ ಗನ್ನ ಮೀನ್ ಬಿದ್ದದೆ ನೋಡಿ.
ಇದಷ್ಟು ಬಾಲಿ ಮೀನೆಲ್ಲ ನಮ್ದೇ ಇದು, ಖರೀದಿ ಮಾಡಿದೆ ಇದಷ್ಟು.
ಹೌದಲ್ಲ?
ನೋಡ, ಎಲ್ಲ ದೋಣಿ ನಮ್ದು.
ಐಕ ಕೊಡುವೆ ದಿನ.
ಹೌದು ಹೌದಾ? ಇಲ್ಲ ಮಗದು.
ಆ ಹುಡುಗ ಪಾಪಡ ಭಾರಿ ಇಷ್ಟ, ಬರೀ ಪಾಪಡ ಹಾಕ್ತಾರೆ.
ಕೊಡಿ ಒಂದು ಇದೋಗೆ.
ನೋಡಿ ನೋಡಿ, ಒಳ್ಳೆ ಮೀನ್ ಬಿದ್ದದ ಮಾತ್ರ. ಮಿಕ್ಸ್ ಮೀನ್ ಎಲ್ಲ, ಎಲ್ಲ ಮಿಕ್ಸ್ ಮೀನ್. ಅಲ್ಲ, ಆ ಕಡೆ ಒಂದು ಕೈ ತುಂಬ್ತಾ ಇದ್ದಾರೆ. ಅಲ್ಲಿಂದ ಇಲ್ಲಿವರೆಗೆ
ಎಕ್ಸ್ಪರ್ಟ್ ಅಲ್ಲ. ಕ್ಯಾಚ್ ಎಂತ ಕ್ಯಾಚ್ ಎಷ್ಟು ಹಿಡಿದ್ರ?
ನೋಡಿ, ಎಲ್ಲ ಮಿಕ್ಸ್ ಮೀನು.
ಯಾವ ಮನೆ ಫೋಟೋ ಹೊಡ್ಬೇಕು.
ನೋಡಿ, ಇಲ್ಲೆಲ್ಲ ಮೀನು ಹಾಕಿದ್ದಾರೆ. ತಂದಿಲ್ಲ ಇಷ್ಟವ್ರು ಅವ್ರು. ಇಲ್ಲಿ ಬಲೆಗೆ ಸಿಕ್ಕಾಪಟ್ಟಿ ಮೀನ್ ಬಿದ್ದದೆ. ಎಲ್ಲ ಚೊಕ್ ಮಾಡ್ತಾವ್ರೆ. ಅಂದ್ರೆ ಬಲಿನ ತೆಗ್ದಿ ಇಲ್ಲಿ ತಾಳ್ಪತ್ರ ಮೇಲೆ ಹಾಕ್ತಾವ್ರೆ. ಬರ್ತಾ ಬರುವ ಹೊತ್ನಾಗೆ ಅದೆಲ್ಲ ಮ್ಯಾನ್ ತಂದು ಹಾಕ್ಬೇಕಲ್ಲ, ಅದಕ್ಕಾಗಿ ಅದನ್ನೆಲ್ಲ ಮ್ಯಾಲ ಹಾಕಂತಾವ್ರೆ. ಈಗ ಅದೆಲ್ಲ ಮಿಕ್ಸ್ ಮೀನು, ಎಸುಡಿ, ಮೈತ್ಲಿ, ಅಂಬರ್ಕಿ, ಈ ಚಟ್ಲಿ, ಪಾಪ್ಲೇಟು ಇಂಥದ್ದೆಲ್ಲ ಬಿದ್ದದೆ. ಎಲ್ಲ ಮಿಕ್ಸ್ ಮೀನು, ಕೊಡುವಿನೂ ಬಿದ್ದದೆ. ನೋಡಿ, ಎಲ್ಲಿ ಸಿಕ್ಕಾಪಟ್ಟಿ ಜನ ಸೇರಿದ್ದಾರೆ ಇವಾಗ. ಇಲ್ಲಿ ನೋಡಿ, ಮತ್ತೊಂದು ತಾಳ್ಪತ್ರ ತಂದು ಹಾಕಿದ್ರು. ಅಲ್ಲಿ ಮೀನು ಖಾಲಿ ಮಾಡು ತೋರಿಸ್ತೀನಿ, ಆ ಕಡೆಯಿಂದ ತೋರಿಸ್ತೀನಿ. ನಮಸ್ಕಾರ. ನೋಡಿ, ಎಲ್ಲ ಮೀನು ಇಕ್ತಾವ ನೋಡಿ. ಮೀನ್ ನೋಡಿ, ಮೀನ್ ಫುಲ್ ಇಲ್ಲಿಂದ ಎಲ್ಲರಿಗೂ ಫುಲ್ ಮಿಕ್ಸ್ ಮೀನ್. ಇಲ್ಲಿ ಮ್ಯಾನ್ ಎಲ್ಲ ತಕೊಂಡ್ ಹೋಗೋರ, ಮ್ಯಾನ್ ತಕೊ ಹಾಕ್ತಾವ್ರೆ. ಯಾರ್ ಸುಖತ್ತದ ಇದಾಕ?
ನಮ್ದೆಲ್ಲ ಬಂತಲ್ಲ ಲೋಕೇಶ.
ನೋಡಿ, ಮೀನ್ ಸಿಕ್ಕಾಬಡಿ ಮೀನು. ಅದು ಕೊಡು, ಅಲ್ಲ ಕೊಡಿ ಒಂದು ಅಡಿಗೆ ಅಡಿಗೆ ನೋಡಿ, ಮಗ ಮಗ ತುಂಬ್ತಾವ. ಇಲ್ಲಿ ನೋಡಿ, ಮೀನ್ ಮಾತ್ರ ಒಳ್ಳೇದು, ಒಳ್ಳೆ ಮೀನ್ ಬಿದ್ದದ ಇವತ್ತು. ಇಲ್ಲಿ ನೋಡಿ, ಒಳ್ಳೆ ಮೀನ್ ಬಿದ್ದದ. ಎಲ್ಲ ಹುಡುಗರೆಲ್ಲ ಮೀನ್ ಹೆಕ್ತಾವ್ರಿ.
ನೋಡಿ, ಎಲ್ಲ ಮೀನು ಎತ್ಕೊಂಡು ಮೀನು ತುಂಬೋರು ಪಾಪ. ನಮ್ಮ ಲೋಕೇಶ್ ಅಣ್ಣ ಮತ್ತೊಮ್ಮೆ. ಅಣ್ಣ ಅಣ್ಣ ನೋಡಿ ನೋಡಿ ಲೋಡ ತುಂಬಿದ್ದಾರೆ ನೋಡಿ. ಅಂತೂ ಈಗ ಸ್ವಲ್ಪ ಮೀನ್ ತಗೊಂಡು ಮನೆ ಕಡೆ ಹೋಗ್ತಾ ಇದ್ದೀವಿ. ಹಾಗೆ ನಿಮ್ಗೇನಾದ್ರೂ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಆಗಿ, ಶೇರ್ ಆಗಿ, ಕಮೆಂಟ್ ಅನ್ನ ಮಾಡಿ ಅಂತ ಹೇಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದ.